ಹಾಯ್, ನಮಸ್ಕಾರ. ಯಾವ ರೀತಿ ಮೋಟ್ರು ಖರೀದಿಸಬೇಕು, ಅದು ಕ್ವಾಲಿಟಿ ಇದೆಯಾ, ಚೆನ್ನಾಗಿ ಕೆಲಸ ಮಾಡುತ್ತಾ, ಇದರ ವಾರಂಟಿ ಏನು ಅಂತ ಯೋಚಿಸ್ತಾ ಇದ್ದೀರಾ? ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೆಯ ಮೋಟರ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ನಾವು ಈಗಾಗಲೇ ಮೋಟರನ್ನು ಫಿಟ್ಟಿಂಗ್ ಕೂಡ ಮಾಡಿದ್ದೇವೆ. ಇದಕ್ಕೆ ಬೇಕಾದಂತಹ ವೈರನ್ನು ಹಾಗೂ ಸೆಕ್ಷನ್ ಪೈಪನ್ನು ಕೂಡ ಮತ್ತು ಮಣಿಯನ್ನು ಕೂಡ ಹಾಕಿದ್ದೇವೆ.
Rhythm now. Just move your feet, listen to the kicks and snares as you ride that beat, dancing till the sun comes up. 'Cause you need sleep, moving till your limbs go numb.
ನಿಮಗೆ ಕಾಣ್ತಾ ಇದೆಯಾ, ಪಬ್ಲಿಕ್ ಪೈಪ್ನಲ್ಲಿ ನೀರು ಬರ್ತಾ ಇಲ್ಲ. ನಮ್ಮ ಈ ಮೋಟರ್ ನೀರು ಬರದಿದ್ದರೂ ಕೂಡ ಯಾವ ರೀತಿ Pump ಮಾಡಿ ನೀರು ಬರುವಂತೆ ಮಾಡುತ್ತಿದೆ
Listen to the song. Body twist them fast. Don't be shy, wrong.
ಎಂದು ನೋಡೋಣ.
If you feel it, then you're strong. Party time, sipping drinks as your shoulders
ನೀರು ಬರದಿದ್ದಾಗ ಈ ರೀತಿಯಲ್ಲಿ ನೀರು ಪಂಪ್ ಮಾಡಿ ನೀರನ್ನು ಬರುವಂತೆ ಮಾಡ್ತಾ ಇದೆ. ಇನ್ನು ನೀರು ಬರುವಂತಹ ಸಮಯದಲ್ಲಿ ನೀವು ಈ ಮೋಟ್ರನ್ನು ಉಪಯೋಗಿಸಿದರೆ ನಿಮಗೆ ಏನು ಉಪಯೋಗ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಇಂಥ ಮೋಟ್ರನ್ನು ನೀವು ಖರೀದಿ ಮಾಡಬೇಕೆ, ನಿಮ್ಮ ಸಮಯ ಉಳಿಸ್ಕೊಳ್ಬೇಕೆ? ಬನ್ನಿ ನಮ್ಮ Uma hardware and paints Taranagar. ನಿಮಗೆ ನಾವು ಒಂದು ವರ್ಷ, ಹದಿನೆಂಟು ತಿಂಗಳು, ಎರಡು ವರ್ಷ ಈ ರೀತಿಯಲ್ಲಿ ವಿವಿಧ ರೀತಿಯಲ್ಲಿ ನಿಮಗೆ ವಾರಂಟಿಯನ್ನು ನಾವು ಕೊಡ್ತೇವೆ. ಮತ್ತು ಕೆಲವು ಮೋಟರ್ಗಳಿಗೆ ವೈಂಡಿಂಗ್ ಏನಾದರೂ ಸುಟ್ಟರೆ ಪೀಸ್ ಟು ಪೀಸ್ ನಿಮಗೆ ಕೊಡಲು ನಾವು ತಯಾರಿದ್ದೇವೆ. ಮತ್ತೊಂದು ವಿಶೇಷ ಏನಂದರೆ, ನಿಮಗೆ ನಾವು ಫಿಟ್ಟಿಂಗನ್ನು ಫ್ರೀಯಾಗಿ ಮಾಡಿಕೊಡ್ತೇವೆ. ಇನ್ನೇಕೆ ತಡ, ಬನ್ನಿ ನಿಮ್ಮ ಮೋಟ್ರನ್ನು ನೀವು ಇಂದೇ ಖರೀದಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
Listen to the kicks and snares as you ride that beat, dancing till the sun comes up. 'Cause you need sleep, moving till your limbs go numb and your knees feel weak.